ಇಂದು ಬಾದ್ಯಪುರ ಗ್ರಾಮದಲ್ಲಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೂತನ ಮೂರ್ತಿ ಉದ್ಘಾಟನೆಯನ್ನು ನೆರವೇರಿಸಿದರು. ಶ್ರೀ ನಿಖಿಲ್ ವಿ ಶಂಕರ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ಹಾಗೂ ಈ ಸಂದರ್ಭದಲ್ಲಿ ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ ಮಠದ ಪರಮ ಪೂಜ್ಯ ಶ್ರೀ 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 ಸಿದ್ದರಾಮಾನಂದಪುರಿ ಸ್ವಾಮೀಜಿ ಹಾಗೂ ಪರಮ ಪೂಜ್ಯ ಶ್ರೀ ಶ್ರೀ ರೇವಣ ಸಿದ್ದೇಶ್ವರ ಶಾಂತಮಯ ಮಹಾಸ್ವಾಮಿಗಳ ಹಾಲುಮತ ಮೂಲಗುರುಪೀಠ ಸರೂರ ಶಾಖಮಠ ಹಗತೀರ್ಥ ಶ್ರೀ ಶ್ರೀ ಸುಕ್ರೆಪ್ಪ ಪೂಜಾರಿ ಅರ್ಚಕರು, ಶ್ರೀ ಹಯ್ಯೋಳ ಲಿಂಗೇಶ್ವರ ದೇವಸ್ಥಾನ ದೇವರ ಗೋನಾಲ ಶ್ರೀ ಶ್ರೀ ಭೀಮಣ್ಣ ಪೂಜಾರಿ, ಶ್ರೀ ಮುತ್ಯಾನಗುಡಿ ಬಾದ್ಯಪುರ ಶ್ರೀ ಶರಣಪ್ಪ ಸದಲಪುರ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು ಹಾಗೂ ಎಲ್ಲ ಸಮುದಾಯ ಮುಖಂಡರು ಭಾಗವಹಿಸಿದ್ದರು. ಹನುಮಂತ ದೊರೆ ವರದಿಗಾರರು. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA.
ಡೊಳ್ಳಿನ ನೇತೃತ್ವ ಚಾಲನೆ ಶ್ರೀ ಕಾಳಪ್ಪ ಕವಾತಿ, ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ನಿಖಿಲ್ ವಿ ಶಂಕರ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್, ಬೆಂಗಳೂರು. ಧನ್ಯವಾದಗಳು.
ಒಂದು ಒತ್ತಡದ ಒಂದು ಜೀವನ ಶೈಲಿ, ಇನ್ನೊಂದು ಮತ್ತೊಂದು ಕಾರ್ಯಕ್ರಮ ಇದೆ, ಇಂಥ ಕಾರ್ಯಕ್ರಮಗಳು ಬರ್ತಾರೆ, ನಮ್ಗೆ ಹುರಿದುಂಬಿಸ್ತಾರೆ, ಎಲ್ಲ ಒಂದ್ ಕಡೆ ನಮ್ಗೆ ಹಿಂದೆ ಒಂದು ಶಕ್ತಿ ಆಗಿದ್ದಾರೆ. ಅದಕ್ಕೆ ತುಂಬಾ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ ಎಲ್ಲ ಗುರುಗಳಿಗೂ ಹಾಗೂ ಎಲ್ಲ ಮುತ್ತಿಯರಿಗೂ. ಮುಂದಿನ ದಿನಗಳಲ್ಲಿ
ಸದಾ ಮಿಡಿಯುವ ಮನಸ್ಸನ್ನು ಹೊಂದಿರುವಂಥ ಕರ್ನಾಟಕ ರಾಜ್ಯ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿರುವಂಥ ಶ್ರೀ ನಿಖಿಲ್ ವಿ ಶಂಕರ್ ಸರ್ ಅವರಿಗೆ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ಹಾಗೂ ಗ್ರಾಮದ ಸಮಸ್ತರ ಪರವಾಗಿ ಗೌರವಪೂರ್ವಕ ಸನ್ಮಾನ. ಗ್ರಾಮದ ಹಿರಿಯರು ಕಿರಿಯರು ತಮ್ಮ ಪ್ರೀತಿಯ ಸನ್ಮಾನವನ್ನ, ನೆನಪಿನ ಕಾಣಿಕೆಗಳನ್ನ ನೀಡುವುದರ ಮುಖಾಂತರ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲರೂ ಚಪ್ಪಾಳೆ ತಟ್ಟಿ.
ಆಗಿರುವ ಕನಕ ಗುರುಪೀಠದ ಜಗದ್ಗುರುಗಳಾದ ಸಿದ್ದರಾಮಾನಂದ ಸ್ವಾಮೀಜಿಗಳೇ, ಗೌರವಾನ್ವಿತ ಮಹಾಪೂಜ್ಯರಾದ ರೇವಣ್ಣ ಸಿದ್ದೇಶ್ವರ ಸ್ವಾಮಿಗಳೇ, ಪರಮಪೂಜ್ಯರಾದ ಇತರೆ ಎಲ್ಲ ಮುತ್ಯರೇ, ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ನಮಿಸುತ್ತಾ ಮತ್ತು ವೇದಿಕೆ ಮೇಲಿರುವ ಎಲ್ಲ ಮುಖಂಡರೇ, ಬಾದ್ಯಾಪುರ ಗ್ರಾಮದ ಎಲ್ಲ ಹಿರಿಯರೇ ಕಿರಿಯರೇ, ನಿಮ್ಮೆಲ್ರಿಗೂ ನಮಸ್ಕಾರ. ನಾನು ನನ್ನ ಮಾತು ಶುರು ಮಾಡೋಕ್ಕೆ ಮುಂಚೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ ಅರ್ಪಿಸ್ತೀನಿ ಈ ಗ್ರಾಮದ ಜನಕ್ಕೆ. ಯಾಕೆಂದರೆ ಕಳೆದ ವರ್ಷ ನನ್ನ ಯುವ ಕಾಂಗ್ರೆಸ್ ಚುನಾವಣೆ ನಡೀತು. ಈ ಗ್ರಾಮದಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಯುವಕರು ನನಗೆ ವೋಟ್ ಹಾಕಿ ನಾನು ಜಯಶಾಲಿ ಆಗಿದ್ದೀನಿ. ನನ್ನ ಗೆಲುವಲ್ಲಿ ನಿಮ್ಮ ಪಾಲು ಕೂಡ ಇದೆ, ನಿಮ್ಮ ಋಣ ನನ್ನ ಮೇಲಿದೆ. ತುಂಬಾ ನನಗೆ ತುಂಬಾ ನಿಮ್ಮ ಈ ಗ್ರಾಮದ ಜನರ ಮೇಲೆ ತುಂಬಾ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರುತ್ತೆ. ನನಗೆ ತುಂಬಾ ಖುಷಿ ಆಯಿತು ಇವತ್ತು ಏನು ಕಾರ್ಯಕ್ರಮನ ನೀವು ಎಷ್ಟು ವಿಜೃಂಭಣೆಯಿಂದ ಇದನ್ನ ಆಯೋಜಿಸಿದ್ರಿ ಅಂದ್ರೆ ತುಂಬಾ ಖುಷಿ ಆಗ್ತಾ ಐತೆ ಮಾತಾಡಕ್ಕೆ. ಏಕೆಂದ್ರೆ ಈ ವರ್ಷ ಕನಕ ಜಯಂತಿ ಬಂತು, ಒಂದು 5-6 ಕಡೆ ಕಾರ್ಯಕ್ರಮಕ್ಕೆ ಕರೆದಿದ್ರು. ನಾನು ಹೊರಗಡೆ ದೇಶಕ್ಕೆ ಹೋಗಿದ್ದೆ, ನಾನು ಯಾವ ಕಾರ್ಯಕ್ರಮಕ್ಕೂ ನಾನು ಹೋಗಕ್ಕಾಗಿಲ್ಲ. ಬಟ್ ಆ ಎಲ್ಲ ಕಾರ್ಯಕ್ರಮದ್ದು ಈ ಕಾರ್ಯಕ್ರಮಕ್ಕೆ ಬಂದಿದ್ರಲ್ಲಿ ನನಗೆ ಅದರಲ್ಲಿ ತೃಪ್ತಿ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಹೇಳ್ಬೇಕಂತಂದ್ರೆ ಬಾದ್ಯಪುರ ಅಂತಂದ್ರೆ ಈ ಗ್ರಾಮ ನನ್ಗೊಂಥರ ಎರಡನೇ ಮನೆ ಇದ್ದಂಗೆ. ಈ ಗ್ರಾಮಕ್ಕೆ ನನಗೆ ನಂಟು ಇವತ್ತು ನೆನ್ನೆದಲ್ಲ, ಸುಮಾರು 1996ರಿಂದ ಇದೆ. ನಮ್ಮ ತಂದೆ ಇಲ್ಲಿ ಸಹಾಯಕ ಆಯುಕ್ತರಾಗಿದ್ರು. ಅವಾಗ್ಲಿಂದನೂ ದಿವಂಗತ ಬಾದ್ಯಾಪುರ್ ನಿಂಗಣ್ಣ ಅವರು ನಮ್ಮ ತಂದೆಗೆ ಪರಮಾಪ್ತರು. ಅವಾಗ್ಲಿಂದನೂ ಅವ್ರು ಬರೋರು ಹೋಗೋರು. ನಾನು ಸಣ್ಣ ಹುಡುಗನಿಂದ ಇದ್ದಾಗ ನೋಡಿದ್ದೀನಿ ಅವ್ರನ್ನ. ನಿಂಗಣ್ಣ ಅವರ ಮಗಳ ಮದ್ವೆಗೆ ನಮ್ಮ ತಂದೆಯವರು ಕೂಡ ಆ ಕಾಲದಲ್ಲಿ ಬಂದಿದ್ದಾರೆ, ಅದಕ್ಕೆ ಫೋಟೋ ಎಲ್ಲ ಇದೆ. ಸೊ ಯಾವಾಗ್ಲೂ ನಮ್ಮ ತಂದೆ ಯಾವಾಗ್ಲೂ ಹೇಳ್ತಾರೆ, ನಾನು ನನ್ನ ಇಡೀ ನನ್ನ ವೃತ್ತಿ ಜೀವನದಲ್ಲಿ ನನ್ಗೆಲ್ಲಾದ್ರೂ ಒಂದ್ ಕಡೆ ತುಂಬಾ ತೃಪ್ತಿ ತಂದ್ಕೊಟ್ಟಿದ್ದು ಯಾವ್ದಾದ್ರು ಕಾರ್ಯನಿರ್ವಹಿಸಿರೋ ಜಿಲ್ಲೆ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಯಾದಗಿರಿ ಜಿಲ್ಲೆ ಅಂತ. ಯಾದಗಿರಿ ಜಿಲ್ಲೆಯಲ್ಲಿ ಸುರಪುರ ತಾಲೂಕು ಅಂದ್ರೆ ಅತಿ ವಿಶೇಷ ನಮ್ಗೆ. ಯಾಕಂದ್ರೆ ಇಲ್ಲಿ ನೀವು ತೋರಿಸೋಷ್ಟು ಪ್ರೀತಿ, ನೀವು ತೋರಿಸೋಷ್ಟು ವಿಶ್ವಾಸ ಬಹುಶಃ ಈ ರಾಜ್ಯದಲ್ಲಿ ಯಾವುದೇ ಜಿಲ್ಲೆ ಯಾವುದೇ ತಾಲೂಕಲ್ಲೂ ಸಿಗಲ್ಲ. ಇವತ್ತು ನಾನು ಇಲ್ಲಿ ಬಂದಿದ್ದೀನಿ, ನನಗೆ ಸುರಪುರ ತಾಲೂಕಿಂದನೇ ಹಲವಾರು ಗ್ರಾಮದಿಂದ ಇನ್ನೂ ಒಂದು 5 ಸಂಗೊಳ್ಳಿ ರಾಯಣ್ಣ ಮತ್ತೆ ಕನಕ ಮೂರ್ತಿ ಕೊಡಿಸ್ಬೇಕು ಅಂತ ನನ್ನ ಹತ್ರ ಬಂದು ವಿನಂತಿ ಮಾಡಿದ್ದಾರೆ. ಸುರಪುರ ಜನ 5 ಅಲ್ಲ, ಇನ್ನೂ 5 ಕೇಳಿದ್ರು ಕೊಡಿಸ್ತೀನಿ. ನಿಮ್ಮಲ್ಲಿ ಪ್ರೀತಿ ವಿಶ್ವಾಸ ಈ ಮುಖದ ಮೇಲೆ ನೋಡ್ತೀವಲ್ಲ, ಇದಕ್ಕೆ ಎಷ್ಟು ಸರಿ ಏನೇ ಪ್ರತಿಮೆ ಏನೇ ಕೊಡಿಸಿದ್ರು ಕಡಿಮೆನೆ. ಇವತ್ತು ಎಷ್ಟು ಚೆನ್ನಾಗಿ ಸಂತೋಷ ಆಗುತ್ತೆ ಅಂತಂದ್ರೆ, ನೀವು ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಜಾತ್ಯತೀತವಾಗಿ ಬೇರೆ ಯಾವುದೇ ಸಮಾಜದ ಮಹಾನ್ ವ್ಯಕ್ತಿಗಳು ಬೋರ್ಡ್ ಬಂದ್ರು ಅಲ್ಲಿ ನಿಲ್ಸಿ ನೀವು ಎಲ್ಲರೂ ಅದಕ್ಕೆ ಪುಷ್ಪಾರ್ಚನೆ ಮಾಡಿದ್ರಿ. ನಿಜವಾಗ್ಲೂ ಇದೊಂದು ಮಾದರಿ. ಇದು ಎಲ್ಲಾರು ಇದನ್ನ ನೋಡಿ ತಿಳ್ಕೊಬೇಕು, ಅಳವಡಿಸ್ಕೊಬೇಕು ಕೂಡ. ಏಕೆಂದ್ರೆ ನಾವ್ ಯಾರನ್ನು ಇಲ್ಲಿ ಜಾತಿ ಮಾಡಕ್ ಬಂದಿಲ್ಲ, ನಾವೆಲ್ಲರೂ ಒಬ್ಬರನ್ನ ಪ್ರೀತಿ ಮಾಡಬೇಕು, ಎಲ್ಲರೂ ಜೊತೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು.